ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನಿವತ್ತು ಪುರಿ ಉಪ್ಪಿಟ್ಟನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ಪುರಿ ನೆನೆಸಿಟ್ಕೊಂಡಿದ್ದೀನಿ, ಒಂದು ಪಾತ್ರೆಯಲ್ಲಿ ನೆನೆಸಿಟ್ಕೊಂಡಿದ್ದೀನಿ ಪುರಿನ. ಒಗ್ಗರಣೆಗೂ ಮುಂಚೆನೇ ಫಸ್ಟೇ ಪುರಿ ನೆನೆಸಿಟ್ಕೊಬೇಕು. ಪುರಿ ನೆನಿಬೇಕಲ್ಲ, ಬೇಗ ಇನ್ನೆಷ್ಟು ಒಗ್ಗರಣೆ ಬೇಗ ಆಗೋಗುತ್ತೆ ನೋಡಿ. ಅದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅಗಲವಾಗಿರೋ ಪಾತ್ರೆ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ನಿಂಬೆಹಣ್ಣು, ಕೊತ್ತಂಬರಿ ಲಾಸ್ಟ್ಗೆ ಹಾಕ್ಕೋಬೇಕು. ಮತ್ತು ಕರಿಬೇವು ಇಟ್ಕೊಂಡಿದ್ದೀನಿ, ಮತ್ತು ಎಣ್ಣೆ ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೋಬೇಕು. ಎಷ್ಟು ಬೇಕಷ್ಟು, ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನೊಂದು ಅರ್ಧ ಬೌಲಷ್ಟು ಹಾಕ್ಕೊಂತೀನಿ. ಪುರಿಗೆ ಎಣ್ಣೆ ಒಂದು ಸ್ವಲ್ಪ ಎಣ್ಣೆ ಇದ್ರೇ ಅದು ಡ್ರೈ ಡ್ರೈ ಆದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ನೋಡಿ ಒಂದು ಅರ್ಧ ಬೌಲಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಜಾಸ್ತಿ ಅಷ್ಟು ಹಾಕಲಿಲ್ಲ, ಅಷ್ಟು ಹಾಕಿದ್ರೆ ಜಾಸ್ತಿ ಆಗುತ್ತೆ. ಇದು ಎಷ್ಟು ಕರೆಕ್ಟಾಗಿರುತ್ತೆ ನೋಡಿ, ಇಷ್ಟು ಮಾತ್ರ ಹಾಕ್ಕೊಳ್ಳಿ. ಇನ್ನು ಏನಂದರೆ ಪುರಿ ಉಪ್ಪಿಟ್ಟಿಗೆ ಎಣ್ಣೆ ಇದ್ರೇ ಚೆನ್ನಾಗಿರೋದು. ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂತ ಚೆನ್ನಾಗಿ ಸಿಡಿದ ಮೇಲೆ ನಾವು ಮೆಣಸಿನ್ಕಾಯಿ, ಕರಿಬೇವೆಲ್ಲ ಹಾಕ್ಕೋಬೇಕು. ಇಲ್ಲಾಂದ್ರೆ ಅದೆಲ್ಲ ಸಾಸಿವೆ ಕೈ ಕೈ ಥರ ಆಗುತ್ತೆ ಸಿಡಿಲಿಲ್ಲ ಅಂದರೆ. ಅರ್ಜೆಂಟಿಗೆ ಬೇಗ ಅಂತೂ ಆಗುತ್ತೆ, 10 ನಿಮಿಷ. ನಾನು ಲೇಟಾಗಿ ಎದ್ದಿರೋರು ಈಗ ಬೆಳಗ್ಗೆನೇ ತಿಂಡಿ ಮಾಡಿ ಕಳಿಸ್ಬೇಕಲ್ಲ ಮಕ್ಕಳು ಸ್ಕೂಲ್ಗೆ ಲಂಚ್ ಬಾಕ್ಸ್ಗೆ, ಆ ಟೈಮಲ್ಲಿ ಈ ಥರ ಪುರಿ ಇದ್ದರೆ ಮನೆಯಲ್ಲೇ ಪುರಿ ಉಪ್ಪಿಟ್ಟು ಮಾಡಿ ಕಳಿಸ್ಬೋದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಯಾರಿಗೆ ಇಷ್ಟ ಆಗಲ್ಲ ಹೇಳಿ ಪುರಿ ಉಪ್ಪಿಟ್ಟು ಅಂತಂದರೆ? ಎಲ್ರಿಗೂ ಇಷ್ಟ ಆಗುತ್ತೆ. ನಾನು 5 ಲೀಟ್ರ್ ಪ್ಯಾಕೆಟ್ ತೊಗೊಂಡು ನೆನೆಸಿಟ್ಕೊಂಡಿದ್ದೀನಿ. ಅದು ಕುಡಿಯೋ ನೀರಲ್ಲಿ ನೆನೆಸ್ಕೋಬೇಕು, ಯಾಕಂದರೆ ಟ್ಯಾಂಕ್ ನೀರಲ್ಲಾದರೆ ಆ ಪುರಿ ಒಳಗಡೆ ನೀರಿನ ಅಂಶ ಇದ್ದೇ ಇರುತ್ತೆ. ನಾವು ಅದು ಎಲ್ಲ ನೆಂದಿರುತ್ತಲ್ಲ, ಅದಕ್ಕೆ ನಾವು ಕುಡಿಯೋ ನೀರು ಹಾಕ್ಕೊಂಡು, ಚೆನ್ನಾಗಿರೋ ನೀರು ಹಾಕ್ಕೊಂಡು ನೆನೆಸಿಟ್ಕೋಬೇಕು. ನೀಟಾಗಿ ಸ್ವಲ್ಪ ನೀರನ್ನು ಪುರಿಗಳನ್ನೆಲ್ಲ ನೀಟಾಗಿ ಇದು ಮಾಡ್ಕೋಬೇಕೆಲ್ಲ. ನೋಡಿ, ಈಗ ಕರಿಬೇವು ಹಾಕ್ಕೋಬೇಕು. ಎಷ್ಟು ಬೇಕಷ್ಟು ಕರಿಬೇವು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ನಿಮಗೆ ಎಷ್ಟು ಬೇಕಷ್ಟು, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ ನೀವು. ನಾವು ಅಂದರೆ ಮಕ್ಕಳು ಖಾರ ಅಂತ ಜಾಸ್ತಿ ಯಾರು ಖಾರ ತಿನ್ನಲ್ವಲ್ಲ ಅಂತ ನಾನೊಂದು 4-5 ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈ ಥರ ಈರುಳ್ಳಿ ಈ ಥರ ಉದ್ದುದ್ದ ಕಟ್ ಮಾಡ್ಕೊಳ್ಳಿ ನೀವು. ನೀಟಾಗಿ ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಈಗ ಅಷ್ಟು ಒಂದೆರಡು ಮೀಡಿಯಮ್ ಸೈಡ್ ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಸೇರಿಸ್ಕೊಂಡಿದ್ದೀನಿ ಅದರೊಳಗಡೆ ಕಟ್ ಮಾಡಿ. ನೀವು ಎಕ್ಸ್ಟ್ರಾ ಇನ್ನೂ ಜಾಸ್ತಿ ಮಾಡೋರು ಇನ್ನೂ ಎಕ್ಸ್ಟ್ರಾ ಮಾಡ್ಕೊಳ್ಳಿ. ಡಬಲ್ ಈಗೇನು ಹಾಕಿದ್ದೀವಿ ಐಟಮ್ ಅದೆಲ್ಲ ಇನ್ನೂ ಎಕ್ಸ್ಟ್ರಾ ಡಬಲ್ ಮಾಡ್ಕೊಳ್ಳಿ ಅಷ್ಟೇ. ಅದು ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಅಂದರೆ ಚೆನ್ನಾಗಿ ಒಂಥರ ಬ್ರೌನ್ ಕಲರ್ ಬರೋ ಹಾಗೆ ಈರುಳ್ಳಿ ಎಲ್ಲ ರೋಸ್ಟ್ ಆಗಬೇಕು. ಚೆನ್ನಾಗಿ ಎಣ್ಣೆ ಒಳಗಡೆನೆ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಫ್ರೈ ಆಗಬೇಕು, ತಿರುಗಿಸ್ತಾನೇ ಇರಬೇಕು. ಅರ್ಜೆಂಟಿಗೆ ಅಂತೂ ಬೇಗ ಆಗುತ್ತೆ.
ನೀವು ಏನಾದರೂ ಈಗ ಅರ್ಜೆಂಟು ಲೇಟ್ ಆಗೋಯ್ತು, ಈಗೆಲ್ಲನ ಇಲ್ಲ ಅಂದರೆ ಹೊರಗಡೆ ಎಲ್ಲನ ಹೋಗಿ ಬಂದಿರ್ತೀರ, ಆ ಟೈಮ್ನಲ್ಲೂ ಬೇಗ ಮನೇಲಿರುತ್ತೆ ಮಾಡ್ಕೋಬೋದು. ಎಲ್ಲಾದರೂ ಹೊರಗಡೆ ಹೊರಟಿರ್ತೀರ, ಅವಾಗೂ ಮಾಡ್ಕೋಬೋದು. ನೋಡಿ, ಈ ಥರ gold colour, silver, sorry, brown colour ಬರೋವರೆಗೂ ನೋಡಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ ಸೇರಿಸ್ಕೋಬೇಕು. ಅರಿಶಿನ ನಾನು ಆವಾಗಲೇ ತೋರಿಸಿರ್ಲಿಲ್ಲ. ಈಗ ಅರಿಶಿನ ಹಾಕ್ಲೇಬೇಕು ಅದಕ್ಕೆ. ಕಲರಿಗೋಸ್ಕರ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ ನೀವು. ಹಾಕ್ಕೊಂಡು ಚೆನ್ನಾಗಿ ಅದು ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಕಡಿಮೆ ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಪುರಿನಲ್ಲಿ ಫಸ್ಟೇ ಸ್ವಲ್ಪ ಉಪ್ಪಿನಂಶ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನೋಡಿಬಿಟ್ಟು ಹಾಕ್ಕೋಬೇಕು. ಮತ್ತು ನೀವು ಫಸ್ಟೇ ಜಾಸ್ತಿ ಉಪ್ಪು ಹಾಕೊಂಬಿಟ್ರೆ ಉಪ್ಪು ಆಗೋದ್ರೆ ಅದು ಏನು ಮಾಡೋಕ್ಕಲ್ಲ. ಉಪ್ಪು ಸ್ವಲ್ಪ ಕಡಿಮೆ ಇದ್ದರೆ ಉಪ್ಪು ಹಾಕ್ಕೊಂಡು ತಿರುಗಿಸ್ಕೊಂಡು ಬಿಸಿ ಮಾಡ್ಕೊಳ್ಬೋದು. ಸ್ವಲ್ಪ ಒಂದು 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 ನಿಂಬೆಹಣ್ಣನ್ನು ನಾನು ರಸ ಹಾಕ್ತಾಯಿದ್ದೀನಿ. ಅದಕ್ಕೆ ನಿಂಬೆಹಣ್ಣು ರಸ ತೊಗೊತಾ ಇದ್ದೀನಿ. ಎರಡೂ ನಿಂಬೆಹಣ್ಣು ರಸ ಹಾಕ್ಕೊಳ್ತೀನಿ, ಎರಡು ಹೋಳನ್ನು. ಈಗ ಪುರಿನ ತೆಗೆದಿಟ್ಕೋಬೇಕು ಒಂದು ಪಾತ್ರೆನಲ್ಲಿ. ನೋಡಿ, ಈ ಥರ ಎರಡು ಕೈಯಿಂದನೂ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತೆಗೆದಿಟ್ಕೋಬೇಕು. ಒಂದು ಪಾತ್ರೆಗೆ, ಒಂದು ತಟ್ಟೆಗೆ ತೆಗೆದಿಟ್ಕೋಬೇಕು. ಅಷ್ಟು ಪುರಿಗಳನ್ನು ನೀರಿನ ಅಂಶ ಹೋಗೋ ಹಾಗೆ ತೆಗೆದಿಟ್ಕೋಬೇಕು. ಈ ಥರ ಅದಕ್ಕೆ ಪುರಿನ ಅದರೊಳಗಡೆ ಸೇರಿಸ್ಕೋಬೇಕು. ನಿಧಾನವಾಗಿ ಮಾಡ್ಕೋಬೇಕು. ಯಾಕಂದರೆ ನೋಡಿ, ಆ ಥರ ಎರಡು ತಟ್ಟೆನಲ್ಲೂ ತೆಗೆದಿಟ್ಕೊಂಡಿದ್ದೀನಿ ನಾನು. ಎರಡು ತಟ್ಟೆನಲ್ಲಿ ಎಕ್ಸ್ಟ್ರಾ ಆಗಿದೆ, ಜಾಸ್ತಿ ಆಗಿದೆ. ಇದು ಪುರಿ ಉಪ್ಪಿಟ್ಟು ಏನಿಲ್ಲ ಅಂದ್ರೂ ಈಗೊಂದು 5 ಜನ 6 ಜನಕ್ಕೆ ಆಗುತ್ತೆ ಇದು ಅಷ್ಟು ಪುರಿ ಉಪ್ಪಿಟ್ಟು. ಆದ್ರೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಎಷ್ಟು ತಿಂತಾನೆ ಇರ್ತಾರೆ, ಅದೇನು ಹೊಟ್ಟೆ ತುಂಬಲ್ಲ, ಜಾಸ್ತಿ ತಿಂತಾ ಇರುತ್ತೆ ನೋಡಿ. ಇನ್ನೂ ಸ್ವಲ್ಪ ಅಗಲವಾಗಿರೋ ಪಾತ್ರೆ ತಗೊಂಡು ತಿರುಗಿಸ್ಕೋಬೇಕಾದ್ರೆ ಅದು ತಿರುಗಿಸೋವಾಗೆಲ್ಲ ಚೆಲ್ಲುತ್ತೆ. ಸ್ವಲ್ಪ ಅಗಲವಾಗಿರೋ ಪಾತ್ರೆನೇ ತಗೊಳ್ಳಿ. ಎಲ್ಲ ನೀಟಾಗಿ ಎಲ್ಲ ಕಡೆನೂ ಪುರಿಗೆ ಮತ್ತು ಎಲ್ಲ ಅಂಟೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಈಗ ನನ್ನ ಮಗ ವಿಡಿಯೋ ಹಿಡ್ಕೊಂಡಿರೋದು, ಆನ್ ಮಾಡ್ಕೊಂಡಿರೋದು, ಆದರೆ ಅಲ್ಲಾಡಿಸ್ತಾ ಇದ್ದಾನೆ. ನೀಟಾಗಿ ಆ ಥರ ತಿರುಗಿಸ್ಕೊಳ್ಳಿ ನೀವು. ನೋಡಿ, ಎಲ್ಲ ಕಡೆನೂ ಅಂಟಬೇಕು ಪುರಿಗೆ. ಎಲ್ಲ ಈರುಳ್ಳಿ ಒಗ್ಗರಣೆ ಏನು ಮಾಡಿರ್ತೀವಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಲ್ಲ ಕಡೆನೂ ಮಿಕ್ಸ್ ಆಗೋ ಥರ ಮಾಡ್ಕೊಳ್ಳಿ. ಎಲ್ಲ ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಚೆಲ್ಲೋಗ್ತೈತೆ ನೋಡಿ. ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕ್ಕೊಳ್ಳಿ. ಇನ್ನು ಕಾಯಿ ತುರಿ ಇಷ್ಟಪಡೋರು ಅದ್ರ ಮೇಲೆ ಇನ್ನು ಕಾಯಿ ತುರಿನೂ ಹಾಕ್ಕೊಳ್ಬೋದು. ನಮ್ಮ ಮನೇಲಿ ಯಾರೂ ಕಾಯಿ ತುರಿ ಇಷ್ಟಪಡಲ್ಲ, ಅದಕ್ಕೋಸ್ಕರ ಇಷ್ಟ ಹಾಕಿಲ್ಲ. ಸಣ್ಣ ಮಾಡಿ ತಟ್ಟೆ ಮುಚ್ಚಿಕ್ಕಿದ್ದೀನಿ. ಮಿಕ್ಸ್ ಮಾಡಿ ಸ್ವಲ್ಪ ಪುರಿ ಎಲ್ಲ ಬಿಸಿ ಆಗಬೇಕು, ಎಲ್ಲದಕ್ಕೂ ಉಪ್ಪು ಖಾರ ಅಂಟಬೇಕಲ್ವಾ, ಅದಕ್ಕೋಸ್ಕರ ನಾನು ಈ ಥರ ಮುಚ್ಚಿಟ್ಟಿದ್ದೀನಿ ನೋಡಿ, ಈ ಥರ ಆಗಿದೆ. ಈಗ ನೀಟಾಗಿ ಎಲ್ಲ ಕಡೆನೂ ಮಿಕ್ಸ್ ಆಗಿದೆ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಪುರಿಗೆ ಎಣ್ಣೆನೂ ಹದವಾಗಿದೆ ನೋಡಿ. ನೀವು ಇದೇ ಥರ ನೀವು ಮಾಡ್ಕೊಳ್ಳಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಲಂಚ್ ಬಾಕ್ಸ್ಗೂ ಈಸಿ ಇದು ಟಿಪ್ಸ್ ಇದು, ಬೇಗನೂ ಮಾಡ್ಬೋದು. ಪುರಿ ಅಂದಮೇಲೆ ಎಲ್ಲರ ಮನೆಯಲ್ಲೂ ಇನ್ನೇನು ಪುರಿ ಇದ್ದೇ ಇರುತ್ತೆ, ಇನ್ನೇನು ಅಲ್ಲೇ ತೊಗೊಂಬಂದು ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿ ಎಷ್ಟು ಹದವಾಗಿದೆ ಅಂತ ನೋಡಿ. ಲಂಚ್ ಬಾಕ್ಸ್ಗೆ ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ. ಹೀಗೆ ನೀವು ಮಾಡ್ಕೊಳ್ಳಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.